ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವದ ಅಂಗವಾಗಿ ಅತ್ಯಾಕರ್ಷಕ ಡ್ರೋನ್ ಪ್ರದರ್ಶನಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ ಡಾ ಎಚ್.ಸಿ. ಮಹದೇವಪ್ಪ ಚಾಲನೆ ನೀಡಿದರು. ಈ ವೇಳೆ ಶಾಸಕ ತನ್ವೀರ್ ಸೇಠ್, ಎಂಎಲ್ಸಿ ಕೆ ಶಿವಕುಮಾರ್, ಅಪರ ಮುಖ್ಯ ಕಾರ್ಯದರ್ಶಿ ಗೌರವ್ ಗುಪ್ತಾ, ಜಿಲ್ಲಾಧಿಕಾರಿ ಲಕ್ಷ್ಮೀಕಾಂತ್ ರೆಡ್ಡಿ, ಜಿಲ್ಲಾ ಪಂಚಾಯತ್ ಸಿಇಒ ಎಸ್ ಯುಕೇಶ್ ಕುಮಾರ್, ಅಪರ ಜಿಲ್ಲಾಧಿಕಾರಿ ಡಾ ಪಿ ಶಿವರಾಜ್, ಚೆಸ್ಕಾಂ ವ್ಯವಸ್ಥಾಪಕ ನಿರ್ದೇಶಕರಾದ ಕೆಎಂ ಮುನಿಗೋಪಾಲ್ ರಾಜು ಮತ್ತಿತರರು ಉಪಸ್ಥಿತರಿದ್ದರು.
ಪ್ರಾರಂಭ ಮಾಡಿದ್ವಿ.
ಸಚಿವ ಡಾ ಎಚ್.ಸಿ. ಮಹದೇವಪ್ಪ ಸುಮಾರು 3000 ಡ್ರೋನ್ಗಳನ್ನು ಆಕಾಶದಲ್ಲಿ ಪ್ರದರ್ಶಿಸುವ ಮೂಲಕ ಗಿನ್ನಿಸ್ ದಾಖಲೆಯಾಗಿರುವುದು ಸಂತಸದ ಸಂಗತಿ. ಡ್ರೋನ್ ಮೂಲಕ ರಾಷ್ಟ್ರೀಯ ಪ್ರಾಣಿ ಹುಲಿ ಸೇರಿದಂತೆ ವಿವಿಧ ಕಲಾಕೃತಿಗಳ ಪ್ರದರ್ಶನ ಯಶಸ್ವಿ ಹಿನ್ನೆಲೆ ಮೈಸೂರು ಜನತೆ ಹಾಗೂ ಸಮಸ್ತ ನಾಗರಿಕರಿಗೆ ಧನ್ಯವಾದ ತಿಳಿಸಿದರು.
ನಮ್ಮ ರಾಷ್ಟ್ರ ಅನಿಮಲ್ ಹುಲಿಯನ್ನ ರಚನೆ ಮಾಡುವುದರ ಮುಖಾಂತರ ಲಂಡನ್ನ ಗಿನ್ನಿಸ್ ಬುಕ್ನ ಟೀಮನ್ನು ಆಕರ್ಷಿಸಿ ಗಿನ್ನಿಸ್ ರೆಕಾರ್ಡ್ಗೆ ಮೈಸೂರು ದಸರಾ ಡ್ರೋನ್ ಶೋ ಪ್ರವೇಶ ಆಗಿರ್ತಕ್ಕಂಥದ್ದು.
ಕ್ರಿಯೇಟ್ ಮಾಡಿದ್ದೇವೆ. ಒಂದು ಒಳ್ಳೆಯ ಸ್ಟೋರಿ ಬೋರ್ಡ್ ಮಾಡ್ಕೊಂಡಿದ್ದೇವೆ.
ಕೆಎಂ ಮುನಿಗೋಪಾಲ್ ರಾಜು ಬಾನಂಗಳದಲ್ಲಿ ವಿವಿಧ ಕಲಾಕೃತಿಗಳ ಬಣ್ಣ ಬಣ್ಣದ ಚಿತ್ತಾರ ಬಿಡಿಸಿದ 3000 ಡ್ರೋನ್ಗಳು ಹೊಸ ಲೋಕವನ್ನೇ ಸೃಷ್ಟಿಸಿದವು. ಇದರೊಂದಿಗೆ ರಾಷ್ಟ್ರೀಯ ಪ್ರಾಣಿ ಹುಲಿಯ ಕಲಾಕೃತಿ ರಚಿಸಿ ವಿಶ್ವ ದಾಖಲೆ ನಿರ್ಮಿಸಿರುವುದು ಮೈಸೂರಿನ ಹಿರಿಮೆಯನ್ನು ಹೆಚ್ಚಿಸಿದೆ ಎಂದರು.
ಟೈಗರ್, ಆ ಟೈಗರ್ದನ್ನ 3000 ಡ್ರೋನ್ ಅಲ್ಲಿ ಯಾರು ಮಾಡಿಲ್ಲ ಅನ್ನೋದು ತಿಳಿದು ಬಂತು. ಹಾಗಾಗಿ ಅದನ್ನ ಒಂದು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಮಾಡೋಣ ಅಂತ ಹೇಳ್ಬಿಟ್ಟು ನಾವು ಆ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಮಾಡಬೇಕು ಅಂದ್ರೆ ಅದಕ್ಕೆ ಒಂದಷ್ಟು ಕೆಳಗೆ ತುಂಬಾ ಸಿದ್ಧತೆಗಳನ್ನ ಮಾಡ್ಕೋಬೇಕು.
ಜೊತೆಯಲ್ಲೂ ನಡೆಸವಿರುವೆ, ಕ್ಷಣವಾಗಲಿ ದಿನವಾಗಲಿ ಯುಗವೇ ನೀನವೇ. Everybody, ನೀನೇ ನೀನೇ. दिल चाहता है।